ಅದು ಕಾಂಗ್ರೆಸ್ಸಿಗೂ ಸಿದ್ದರಾಮಯ್ಯನಿಗೆ ಬಿಟ್ಟಿದ್ದು.
ಸ್ನೇಹಿತರಾಗಿ ಏನ್ ಹೇಳ್ತೀರಿ?
ನನಗೆ ನಾವು ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿ ತುಂಬ ದಿವಸ ಆಯಿತು. ಅವ್ರು ನಾನು ಭೇಟಿಯಾಗಕ್ಕೆ ಹೆದರ್ತಾ ಇದ್ದಾರೆ ಈಗ. ಆದರೆ ಸ್ನೇಹ ಬೇರೆ, ರಾಜಕಾರಣ ಬೇರೆ. ಆ ಸ್ನೇಹ ಇದೆ, ಇನ್ನೂ ಇದೆ. ಸಿದ್ದರಾಮಯ್ಯನವ್ರದ್ದು ಇದೆ, ಶಿವಕುಮಾರ್ದು ಇದೆ. ಖರ್ಗೆ ಅವರು ಕಾಯಿಲೆ ಬಿದ್ದರು, ಅವ್ರ ಮನೆ ಹೋಗಿ ಸುಮಾರು 1 ಗಂಟೆ ಕಾಲ ಕೂತು ಮಾತುಕತೆ ಆಡಿ ಬಂದಿದ್ದೀವಿ. ವಾಜಪೇಯಿ ಅವ್ರ ಕಾಯಿಲೆ ಬಿದ್ದಾಗಲೂ ಅವ್ರು ಹೋಗಿದ್ದೀವಿ. ಅದ್ವಾನಿ ಅವರು ಡೆಲ್ಲಿ ಹೋದಾಗಲೂ ಕೂಡ ನಾನು ಜೈಲ್ ಮೇಟು, ಅವ್ರ ಮನೆ ಹೋಗಿ ಮೀಟ್ ಮಾಡಿ ಬಂದಿದ್ದೀನಿ. ಸೊ ಹಾಗಾಗಿ ರಾಜಕಾರಣದಲ್ಲಿ ಇದು ಚಲಿಸುವ ನದಿ, ನದಿ ಚಲಿಸ್ತಾ ಇರುತ್ತೆ. ಯಾರು ಬರಲಿ ಯಾರು ಬರದೇ ಇರಲಿ, ಆ ನೀರು ಹೋಗೋದು ಹೋಗ್ತಾನೆ ಇರೋದು. ಸೊ ಹಾಗಾಗಿ ನೋಡೋಣ, ನವೆಂಬರ್ ತಿಂಗಳಾದಮೇಲೆ ರಾಜ್ಯದಲ್ಲಿ ಏನು ಅಲ್ಲೋಲ ಕಲ್ಲೋಲ ಆಗುತ್ತೆ, ಏನು ಬದಲಾವಣೆಗಳಾಗುತ್ತೆ ನಿರೀಕ್ಷೆ ಮಾಡ್ತಾಯಿದ್ದೀವಿ. ನಾವು ಕೂಡ ಒಂದು ಸೂಕ್ತವಾದಂಥ ತೀರ್ಮಾನವನ್ನು ನವೆಂಬರ್ ತಿಂಗಳಲ್ಲಿ ಪ್ರಕಟಿಸ್ತೀವಿ.
ಸರ್, ಈಗ ಈ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನುವಂತ ನಿರೀಕ್ಷೆ ಇದೆ. ಅಂದ್ರೆ ಸಿದ್ದರಾಮಯ್ಯನವರು ಇಳಿಸಿದ್ರೆ ಅಲ್ಲೋಲ ಕಲ್ಲೋಲನ, ಇಳಿಸದೆ ಹೋದ್ರೆ ಅಲ್ಲೋಲ ಕಲ್ಲೋಲ.
ನಾನು ಅದರ ಬಗ್ಗೆ ಎಲ್ಲ ಒಟ್ಟಾರೆ ಬಿಹಾರ್ ಎಲೆಕ್ಷನ್ ಆದಮೇಲೆ ಇಡೀ ದೇಶದ ಪರಿಸ್ಥಿತಿ ಒಂದು ಬೇರೆ ದಿಕ್ಕಿಗೆ ಹೋಗುತ್ತೆ. ಅದರ ಪರಿಣಾಮ ಕರ್ನಾಟಕದ ಮೇಲೂ ಆಗುತ್ತೆ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ನಾಯಕತ್ವಕ್ಕೆ ಸಿದ್ದರಾಮಯ್ಯ ಅನಿವಾರ್ಯ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಅದು ಕಾಂಗ್ರೆಸ್ ಹೇಳ್ಬೇಕು, ಸಿದ್ದರಾಮಯ್ಯ ಹೇಳ್ಬೇಕು. ನಾನು ಯಾಕೆ ಹೇಳಲಿ?
ಅಲ್ಲ, ಅನಿವಾರ್ಯತೆ ಇದೆಯಾ ಅಂತ
ಸರ್, ನೀವು ಕಂಡವರು
ನಾನೇ ಒಳ್ಳೆ ಕತೆ ಇದ್ದಲ್ಲ,
ನೀವು ಕಂಡವರು, ನೀವು ಕರ್ಕೊಂಡು ಹೋದವರು,
ಸರ್, ನೀವು ಕಂಡವರು, ಕೇಳಿದವರು, ಗಮನಿಸಿದವರು, ಲೆಕ್ಕಾಚಾರ ಹಾಕಿದವರು,
ಅದು ಒಳಗಿದ್ದವ್ರು ಹೇಳ್ಬೇಕು. ಇಲ್ಲ ಒಳಗಿದ್ದವ್ರು ಹೇಳ್ಬೇಕು. ನಾನು ಮನೆ ಹೊರಗಿದ್ದೀನಿ, ನಾನು ಹೆಂಗೆ ಹೇಳಲಿ?
ಮನೆ ಹೊರಗಿದ್ದವರು ತುಂಬಾ ಚೆನ್ನಾಗಿ ಹೇಳ್ಬೋದು ಸರ್.
ಅನಿವಾರ್ಯ ಇದೆಯಾ ಅಂತ.
ಸ್ನೇಹಿತರಾಗಿ ಹೇಳಿ ಸರ್, ಈಗ 2028ಕ್ಕೂ ಅವ್ರು ಸ್ಪರ್ಧೆ ಮಾಡಬೇಕು ಅಂತ ಅವ್ರ ಬೆಂಬಲಿಗರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ.
ಅದು ಯಾವತ್ತು ನಾನು
ನೀವೇನೋ ಸಲಹೆ ಕೊಡ್ತೀರಾ ಸ್ನೇಹಿತರಾಗಿ ಸರ್?
ಯಾವತ್ತು ಹೆರಿಗೆ ಆಗೋ ತನಕನೇ ಗಲಾಟೆ. ಹೆರಿಗೆ ಆದ 2 ತಿಂಗಳಾದ್ಮೇಲೆ ಮತ್ತೆ ರೆಡಿ ಆಗ್ತಾರೆ. ಹಾಗೆ ಹಾಗೆ ಎಲ್ಲರೂ ಕೂಡ ಚುನಾವಣೆ ನೋವು ಥೋ ಮನೆ ಹಾಳಾಗ ಅಂತಾರೆ, ಮತ್ತೆ 3 ತಿಂಗಳಾದ್ಮೇಲೆ ಬಾಲ ನೋಡಿ ಅಂತ.
ರೈಟ್ ಪರ್ಸನ್ ಶರ್ಟ್ ತಗೊಂಡು.
ಹಂಗೆ ಇವತ್ತು ರಾಜಕಾರಣಿಗಳಿಗೆ ರಿಟೈರ್ಮೆಂಟ್ ಅನ್ನಕ್ಕಂಥದ್ದಿಲ್ಲ. ಪ್ರತಿಯೊಬ್ಬರಿಗೂ ನಿಲ್ಲಬೇಕು ನಿಲ್ಲಬೇಕು ಅಂತ ಆಸೆ ಇರುತ್ತೆ. ಸಿದ್ದರಾಮಯ್ಯನವ್ರು ನಿಲ್ಲಿ, ನನಗೂ ಆಸೆ ಇದೆ. ಅವರು ಮತ್ತೆ ಪುನಃ ಸ್ಪರ್ಧೆ ಮಾಡಲಿ, ನನಗೇನು ಅದರಲ್ಲಿ ಭಾರಿ ಸಂತೋಷ. ಯಾಕಂದರೆ ಹಿಂದೆ ಅವ್ರ ಎಲೆಕ್ಷನ್ಸ್ ಎಲ್ಲ ನಾನೇ ಮಾಡಿದ್ದೀನಿ. ಮುಂದೆ ಕೂಡ ಅವ್ರ ಆರೋಗ್ಯ ಚೆನ್ನಾಗಿರಲಿ ಅಂತ ಇಷ್ಟೇ ದೇವ್ರಿಗೆ ಕೇಳುವಂಥದ್ದು.
ಸರ್, ಈಗ ಅಧಿಕಾರ ಹಂಚಿಕೆಗೆ DK Shivakumar ಅವರ ಕೈಗೆ ರಾಜ್ಯ ಹೋದ್ರೆ ಸೂಕ್ತನೋ ಅಥವಾ ಯಥಾಸ್ಥಿತಿ ಮುಂದುವರೆದ್ರೆ ಸೂಕ್ತನೋ ಅಂತ ಸರ್, ಒಂದು ಭವಿಷ್ಯ ಹೇಳಿ ಸರ್.
ಅದು ನಾನು ಹೆಂಗೆ ಹೇಳಲಿ ರೀ? ಪಕ್ಕದ ಮನೆ ಗಂಡ ಹೆಂಡ್ತಿ ಏನು ಮಾಡ್ತಾರೆ ಅಂತ ಕೇಳ್ಕೊಂಡು ನನಗೇನಾಗಬೇಕಾಗಿದೆ? ನನಗೆ ನನ್ನ ಚಿಂತೆ, ಅನ್ಯರ ಚಿಂತೆ ನನಗೆ ಯಾಕೆ?
DK Shivakumar ಅವರು ನಿಮಗೆ ಕೂಲಿ ಕೇಳ್ತಾ ಇದ್ದಾರೆ ಸರ್. DK Shivakumar ಅವರು ನಾನು ದುಡ್ದಿದ್ದೀನಿ, ನಂಗೆ ಕೂಲಿ ಕೇಳ್ತಾ ಇದ್ದಾರೆ ಅವರು.
ಅದು ಕೇಳೋರ ಹತ್ರ ಕೇಳ್ಬೇಕು, ನೀವು ರಸ್ತೆಯಲ್ಲಿ ಕೇಳಿದ್ರೆ ಸಿಗತ್ತಾ?
ಸೂಕ್ತನಾ ಅಂತ ಅವರು.
ಅದನ್ನ ಹೈಕಮಾಂಡಿಗೆ ಕೇಳ್ಬೇಕು ಅವರು.